ಬೇರೆ ಹೊಲ ಮಾಡ್ಕೊಂಡಿದೀವಿ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ನಮ್ಗೆ ಏನಾರ ಪರಿಹಾರ ಕೊಡ್ಬೇಕು ಇವರು. ಎಲ್ಲ ಮೂರು ಮಕ್ಳು ನಮ್ಗೆ ಚಿಕ್ಕವು, ತುಂಬಾ ಬಡವರು. ಏನಾರ ಸಹಾಯ ಮಾಡ್ಲಿ ಅಂತ ಕೇಳ್ಕೊತಾ ಇದೀವಿ.
ಎಲ್ಲ ಹೋಯ್ತಾ ಬೆಳೆ?
ಈಗ ಎಷ್ಟು ನಾಶ ಆಯ್ತು ಅಮ್ಮ ನಿಮ್ಗೆ?
ಒಂದ್ ಗುಣಿನೂ ಇಲ್ಲ ನಲವತ್ತು ಸಾವಿರ ಗಿಡದಲ್ಲಿ ಎಲ್ಲ ಮುರಿಯಾಕ್ ಬಂದಿತ್ತು.
ಎಷ್ಟು ಖರ್ಚು ಮಾಡಿದ್ರೆ ಎಷ್ಟು ಖರ್ಚು ಮಾಡಿದ್ರಿ ಅಮ್ಮ?
ಏಳು ಲಕ್ಷ ದುಡ್ಡು ಖರ್ಚಾಗೈತೆ. ಈಗ ಬೇಕಾದ್ರೆ ಊರಲ್ಲಿ ಯಾರು ಬೇಕಾದ್ರೂ ಕೇಳ್ಕೊಂಡ್ ಕೊಡಿ ನಮ್ಗೆ, ಹಂಗೆ ಕೊಡ್ಬೇಡಿ.
ಅವರು ಅವರು ಬೇರೆಯವ್ರ ಭೂಮಿನ ಇರೋ ಇರೋ ಅವರು ಅವರು ಈ ಲೀಸಿಗೆ ತಗೊಂಡವ್ರೆ.
ಬೇರೆ ಭೂಮಿ ಮಾಡ್ಕೊಂಡ್ ಮಾಡಿರೋದು ನಾವು ಮಾಡ್ಕೊಂಡಿದ್ದು.
ಹಾ ಅಣ್ಣ,
ಹ್ಮ್ ಐವತ್ ಸಾವಿರದಂಗ್
ಎಕರೆಗೆ ಐವತ್ತು ಸಾವಿರ ಐವತ್ತು
ಅಲ್ಲೇ ಅಲ್ಲೇ ತಗ ಅಲ್ಲೇ ಇಡ್ಬಿಡ ತೆಗಿ.
ಮಾಡಿದ್ವಿ.
ಎಷ್ಟು ಜನ ಎಷ್ಟು ಎಷ್ಟು ಜನದ ಹತ್ರ ತಗೊಂಡಿದ್ಯಾವ?
ಆರು ಜನದೈತೆ
ಆರು ಜನದ ಹತ್ರ ತಗೊಂಡವ್ರೆ.
ಓಕೆ,
ಎಕರೆಗೆ ಐವತ್ತು ಸಾವಿರ ರೂಪಾಯಿನಾಗೆ ಲೀಸ್ಗೆ ಅವ್ರಿಗೆ ದುಡ್ಡು ಕೊಟ್ಟು ತಗೊಂಡು ಇವರು ಕೃಷಿ ಮಾಡ್ತಾ ಇದ್ದಾರೆ. ಹೊಗೆ ಸೊಪ್ಪು ಹಾಕಿದ್ರು.
ಗೊಬ್ಬರ ಇದು ಎಲ್ಲ.
ಹೊಗೆ ಸೊಪ್ಪು ಹಾಕಿ ಈಗ ಸುಮಾರು ಹೆಚ್ಚು ಕಡಿಮೆ ಏಳರಿಂದ ಏಳುವರೆ ಲಕ್ಷ ಖರ್ಚು ಮಾಡ್ಕೊಂಡಿದ್ದಾರೆ.
ಖರ್ಚಾಗೈತೆ.
ಇದು ಅವ್ರ ನೋವು.
ಆಗಿರೋ ಹದಿನೇಳು ಲಕ್ಷ ರೂಪಾಯಿ ದುಡ್ಡು ಆಗೈತೆ.
ಅದು ವ್ಯಾಲ್ಯೂ ಬಂದು ಹದಿನೇಳು ಲಕ್ಷ ರೂಪಾಯಿ. ಇದು ಈಗಾಗಲೇ ಈಗ ಅವರೆಲ್ಲ ಬರಬೇಕಲ್ಲ. ಈಗ ನಾನು ಇದನ್ನ ಈಗ ಮತ್ತೆ ಮತ್ತೆ ಹಾ?
ಇರ್ಲಿ ಇರ್ಲಿ, ಹೇಳಿ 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 ಅಣ್ಣ, ನೋಡ್ಕೊಳ್ಳೋಣ ಆಮೇಲೆ. ತಗೊಂಡ್ರೆ ತಗೊಂಡ್ರೈತೀನಿ, ಇನ್ನೇನ್ ಮಾಡಕ್ಕಾಯ್ತದ ಅಣ್ಣ, ಎರಡು ಒಂದ್.
ತಗತ್ತೀವಿ ಅಂದ್ಬಿಟ್ಟು ತಿರ್ಗಾ ಅವ್ರು.